ಇಪ್ಪತ್ತ ಒಂದ ಆಹಾ ನನಗೂ ಇಪ್ಪತ್ತ ಏನಾಗ್ತದ ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮಿ ಹ್ಯಾಂಗ ಇವ್ವ ತಮಾ ಹೆಂಗ್ರಿ ನನಗೂ ಇಪ್ಪತ್ತೊಂದ ಇವಂಗೂ ಇಪ್ಪತ್ತ ಇಟ್ಟು ಲಗ್ನ ಮಾಡಿದ್ರನ ಆ ಮುಂದಿನ ಮಳಕಾರ ಪಾಟ್ ಹಿಂಗೆ ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ಓ ಇತ್ಕ ಒಡ್ಯಾಲತ್ತಾನ ಇವ್ ಬರ್ತಿದ್ದ ಇಲ್ಲಿ ಇಲ್ಲೇ ಇಲ್ಲ ಬರ್ತಾನ ನಡಿಲಿ ಸಮ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಡ್ ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಯಾವ ಕೈಯ ತಡದ ನಡಿಲೇ ತೇಳಿ ಮೂರು ವರ್ಷ ಇದನ್ನ ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಅಂದ್ರೂ ಏನಾಗೈತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬಾಳೆ ಮನೆಗೆ ಬಂದಿಲ್ಲ ಅಂತ ಹೇಳಿ ಹಂಪರ್ಕೊಂಡು ಹೋಗ್ರೆ ನಮ್ ಗುಡಿ ಅಂತೇಳಿ ಎಷ್ಟು ಹಣಮಾಪು ಒದರ್ಲಾಕತ್ತ

ಸುತ್ತಿ ಮುಂದೆ ಓಡ್ಸ್ಬೇಕಲ್ಲ ಜಂಗ್ ಜಂಗ ಬಿಡ ನಮ್ಮ ಅದಕ್ಕೆ ಹೇಳ ಸೀರೆ ಆಗೋ ನಿನಗೇನಾಗ ಪಿಚಗಂಡ್ ಶಾಸ್ತ್ರ ಪುರಾಣದ ಅರ್ಥ ಎಲ್ಲ ಹೌದಿಲಿ ಆಗಬೇಡ ಸೇರಿಯಾಗೋ ಅಲ್ಲೇ ನಿನ್ನ ಪೌರುಷ ಕೇರಿಯಾಗೋ ಹುಳ ನಿನ್ನ ಚೌರಿ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬು ಸೀರೆ ಆಗೋ ಇದಾಗ ಇದರೆಯಾಗ ಮತ್ತದ ಪಡಿಕೆಯಾಗ ಹೌದೌದು ಇಲ್ಲೇ ನೀವು ಮಾತಾಡೋದಾಗದ ಆಗ ಬರೀ ಕೌಂದಿ ಸುತ್ತ ಪುರಾಣಿಕ ಬಡದಾಡ್ತು ಹೆಂಗ ಹೇಳ ಸದಾಶಿವ ಮುತ್ಯ ದೊಡ್ಡ ಹುಚ್ಚಪೇಲಿ ಯಾಕ ಸದಾಶಿವಮುತ್ಯ ದೊಡ್ಡಂದ್ರ ಅವನ ತೇರಿಗೆ ಮ್ಯಾಲ ಕಳ್ಸಕ್ ಸೀರೆ ಸುತ್ತಬಾರದು ಸೀರಿ ಸುತ್ತಬಾರದು ಮ್ಯಾಲ ಕಳ್ಸಕ್ ಚಂದ್ರ ತಾಯಿ ಸೀರೆ ಸುತ್ತಿದಾಗನ ತೇರ್ ಮುಂದೆ ನಿನಗಾಲ ನಿಮ್ಮ ಅಪ್ಪಗ ಬೆನ್ನ ಬಿಟ್ಟಿಲ್ಲ ಮಾಯದ ಜಾಲ ಹತ್ತಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ನೀ ರಾಮಗ ಮಾಯಾ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗ ಐತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿ ಏನಾಗ್ಯದ ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ನಿಂದ್ರ ಯಾವ್ ಬಿಟ್ಟಾನ ಬಿಟ್ಟನು ಅವನು ತಗದಾನ ಕಡೆ ಅವಂಗ ಈ ಕಡೆ ಅನ್ಸುದು ಹೇಳತ್ತಿ ನಿನಗ ನಾವು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡಿದೀವಿ ಅಂದ್ರೆ ನೀನು ಮಣ್ಣು ಕುಡತಕ್ಕ ಬಿಟ್ಟು ಮಗಳ ಅಲ್ಲ ಹೌದ್ರಿ ತಿಳಿದ್ರ ನೆಟ್ಟಗೆ ಹಾಡಿಕೆ ಮಾಡು ಲಿಖ ಬಿಟ್ಟು ಬಿಡು ಒಂದ ಆಧಾರ ಏನ್ ಆಧಾರ ಹೇಳತ್ತಿದಿ ಏನ್ ಹೇಳತ್ತಾನು ಪರಮಾತ್ಮ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಕಂಡ್ ಅದ್ವೈತದ ನಂದಿ ಹೇಳ್ತಾನು ಮತ್ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೋ ಇಲ್ಲದಾವ ಏನಾಗ್ತದ ಮಾವ ಗಂಗಾ ಹೆಂಗ ಜಾಗ ಕೊಟ್ಟ ಕೈಯ ಕಾಲ ಇಲ್ಲದ್ರೆ ಅಂತ ಹೇಳ್ತಿ ಮ ಕೈಯ ಕಾಲ ರೂಪ ಬಣ್ಣ ಏನು ಇಲ್ಲದವಂಗ ಹಾ ಗಂಗಾ ನೀಡುವಂತ ಜಾಗ ಯಾವ ಜಾಗನೇಗಿತ್ತಕಿಗೆವಾ ಹೌದು ಕೈಯ ಕಾಲ ಇಲ್ಲದವ್ಂಗ ಇಡ್ಲಕ್ಕೆ ಜಾಗಾರೆ ಹೆಂಗ್ ಬತ್ತು ಒಂದು ಕೂಸಿನ ಮರ್ದನ ಮಾಡ್ಬೇಕಾದ್ರೆ ಯಾನ ತಗೊಂಡ ಮರ್ದನ ಮಾಡಿದ ಕೈಯ ಕಾಲ ಇಲ್ಲೋ ಹೆಂಗ್ ಮರ್ದನ ಮಾಡಿದಾ ಒಂದ್ ಹೆಂಗ್ ಮಾಡಿದಾ ಊರಪಾಟಿ ಹೊಂತಿನ ತಟ್ಟು ಸುಲದಂಗ ಸುಲದನ ಕಣಡಾಳದವರ ಮೂರು ಮಂದಿದು ಸುಮ್ಮ ಅಟ್ಟಪ್ಪ ಹೇಂಗಾ ನನ್ನ ಪಾದ ಧೂಳ ಆಗಲಕ ನೀನು ಏನೇಲ್ಲಾ ಸುಮ್ಮ ಬೇಕು ಹೇಳಿ ಜಕ್ಕೊಂಡು ನಡೆದಿ ನೀ ಬೇಡ ನಿನ್ನ ಹಾ ಇರಿಬಿ ವರ್ಷದಂಗ ಮಾಡೋಲ್ ನಿನ್ನ ನಾ ಮನಸ್ಸು ಮಾಡಿದ್ರ ಹೌದು ಹೌದು ಸುಮ್ಮಾಪ್ಪ ಹೇಂಗ್ರಿ ಯಾರೇ ಚೌವಾನಂತೆ ವಾವುತ ಎದ್ರ ನಾವು ಗಂಡ ಹಾಡೋರು ತೇಳಿ ಹು ಎದ್ರ ದೇವರ ಬಾಳ ದೊಡ್ಡವ ಅಂತ ಹೇಳಾತೇನ ಏನಂತನೋ ನಡಿಲ ದ್ವೇ ದೇವರಂತ ಬಾಯಿ ಮಾಡದೇ ರೇ ಏಮ ದೇವ ಏ ಯಾವ್ಯ ನ ಮಗ ಹಡದವನಿಗೆ ಅವರ ತಾಯಿ ಆ ಜನ ಹೆಸರ ಮೋ ಜನ ಮಾ ಕೇಳತಾರು ಏನ್ ಕೇಳತಾರಿ ದೇವ್ರ ದೇವ್ರ ಅಂತ ಬಾಯಿ ಮಾಡತಿ ಎಲ್ಲಿ ಅದಾನು ನಿನ್ನ ದೇವ್ರ ಯಾವ ಬಾಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವನ ತಾಯಿ ತಂದಿ ಹೆಸರ ಪರಮಾತ್ಮ ಜಗ ನಿನ್ನ ಪರಮಾತ್ಮನ ಹುಟ್ಟಿಸಿದ ಹಿಂದಕ ನಿನಗ ಹೆಂಗ ತಾಲೂಕಾ ಜಿಲ್ಲಾ ಊರ ವೋಟರ್ ಐ ಡಿ ಆಧಾರ್ ಕಾರ್ಡ್ ಎಲ್ಲ ಅದಲ್ಲ ನಿನ್ನ ಪರಮಾತ್ಮ ಇದ್ದಂದ್ರ ಅವಂಗೂ ಎಲ್ಲ ಖೂನ್ ಇರ್ಬೇಕಲ್ಲ ಏ ಬೇಕಲ್ಲ ಎಲ್ಲಾ ಪರಮಾತ್ಮನ ತಯಾರ ಮಾಡ್ಯನತ್ ಹೇಳತಿ ಇವ್ರ ಅವ ಅಪ್ಪ ಯಾರ ಇವ್ರು ಪರಮಾತ್ಮ ತಯಾರ ಮಾಡಿದ್ರು ಬೇಕಲ್ಲ ತಳ ಹೇಳು ಸುಮ್ಮ ಬಂದ್ ಕಲಕ ಮಲ್ಲಕ್ಕ ಮಾಡಿ ಕರಿಗಿಡ್ಬೋಕ ಮಾಡ್ಬೇಡ ಲಕ್ಷ್ಮಣ ಹೇಳಿ ಕೇಳಿ ಕಲಾವಿದ್ರ ಊರಾದಂತ ತೊದಲ್ವಾಗಿ ಗ್ರಾಮದ ಇಲ್ಲಿ ಬಾಳ ಮಂದಿ ಆಗಿ ಹೋಗ್ಯಾರ ತಮ್ಮ ಹಂಗ ಏನ್ ಹೇಳತ್ತೀ ಏನ್ ಹೇಳತ್ತ ಗಾಂಡ ಭಾಳ ದೊಡ್ಡತ್ರಿ ಮತ್ತ್ ನಮ್ಮ ದೈವದವ್ ಒಂದು ಚೀಟಿ ಕಟ್ಟಿದ್ರಿ ಇಲ್ಲಿ ಏನತ್ರೀ ಏ ಮತ್ ಗಂಡಿಗಿ ಹೆಣ್ಣಿಗಿ ಎಷ್ಟು ಫರ್ಕ್ ಅದ ಹಾ ಎಷ್ಟು ಫರ್ಕ್ ಅದ ಅಂತ ಕೇಳಿದ್ರು ಎಷ್ಟು ಫರ್ಕ್ ಐತಿ ಅಂತ ಕೇಳಿದ್ರು ಅವರು ಹುಡುಗ ಯಾಕೋ ಒಂದು ಸ್ವಲ್ಪ ಯಾವಾರ ಒಳಗ್ ಕಸರ್ ಹಿಡಿಸಿದ ಹೆಂಗ ಏ ಗಂಡಿಗೆ ಹೆಣ್ಣಿಗೆ ಎಷ್ಟು ಫರ್ಕ್ ಐತಿ ಅತ್ರಿ ಹ್ಮ್ ಪಗಾರ ಹೇಳತಾನ ಅಲ್ಲ ನಿನ್ನ ಹುಚ್ಚು ಪೇಲಿ ಎದರೇ ಬಡಿಲ್ರು ನಿಮ್ಮನ್ನ ಅಲ್ಲ ಪಗಾರ್ಲೆ ಕಮ್ಮಿ ಅದನ್ನ ತಂದಿರಾಗ ಪಗಾರ ನೀ ಇಲ್ಲಿ ಕುರುಪಿ ಮಾತು ಕೇಳು ಇವು ಈ ಕಡೆ ಈ ಕಡೆ ಇಕ್ಕ ಮೊದಲ ಈ ದೇಶ ಬಹಳ ಮಂದಿ ಆಳು ಬಿಟ್ಟಾರದ ಹೆಣ್ಮಕ್ಳು ಆಳ್ಯಾರ ಎಷ್ಟೋ ದಿವಸ ಹೆಣ್ಮಕ್ಳ ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಇವ್ರೆಲ್ಲಾ ಆಳುಕಿದ್ದ ಇವ್ರ ಇವ್ರಟ್ಟ ಈಗ ಸದ್ದ ಯಾವ ಆಳವಲ್ಲ ಆಳುವಲ್ಲಾ ಇಲ್ಲಾದ್ರು ಸೈತಿನ ಇದನ್ನ ರಾಜಕಾರಣಿ ಬೇಡ್ಬೇಕಾಗಿಲ್ಲ ತಮ್ಮ ಹೆಂಗೆ ಈಗ ಪಗಾರ್ದಾಗ ಅವ್ಗೆ ಐದುನೂರ ಇದ್ದಾಗ ನನಗೆ ಇಪ್ಪತ್ತೈದು ಹತ್ರ ಏನೋ ಇಪ್ಪತ್ತೈದು ರೂಪಾಯಿ ಪಗಾರ್ದ ಆಕೈತೆ ನಾ ಒಟ್ಟು ಅವ್ಗೆ ಐವತ್ತಿದ್ದಾಗ ನಿಮ್ಗೆ ಇಪ್ಪತ್ತೈದುತ್ತ ಅವ ಫುಲ್ ಪಗಾರ್ದವನ ಹಾಫ್ ಪಗಾರ್ದ ಆಕಿತ್ತು ಇದು ಭೈರಂಗದನ ಸುದ್ದಿ ಆತು ಅದಾವ ರೀ ಗಂಡ ಹೆಂಡ್ತಿಗೆ ಎಷ್ಟು ಫರ್ಕ್ ಐತಂತ ಕೇಳ್ಯಾರವರು ಆ ಎಷ್ಟು ಫರ್ಕ್ ಅಂತ ಕೇಳ್ಯಾರು ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಎಷ್ಟು ಫರ್ಕ್ ಐತ್ಲ್ಯಾ ಅದನ್ನ ತಿಳಿಸ್ಕೊಡ್ರಿ ಅಂತ ಹೇಳ್ಯಾರವರು ಎಷ್ಟು ಫರ್ಕ್ ಐತಿ ಎಷ್ಟೈತಿ ಫರ್ಕಾ ಒಂದ ಸುಳ್ಳಿಗೆ ಒಂದ ಸತ್ತಿಗೆ ಎಷ್ಟು ಫರ್ಕ್ ಐತಿ ನೋಡು ಆ ಗಂಡ ಹೆಂಡ್ತಿ ಎಷ್ಟು ಫರ್ಕ್ ಐತಿ ಹೆಂಗೆ ಒಂದ ಸುಳ್ಳೆ ಒಂದ ಸತ್ಯ ಹಾ ವಿಚಾರ ಮಾಡಿ ಪಮ್ಮ ಈ ಕಡೆ ಮಂದಿಗೆಲ್ಲ ಬೇಕಲ್ಲ ಗೊತ್ತಾವ್ರು ಈಗ ನೋಡು ಆಹಾ ಬಾಯಿ ಸುಳ್ಳು ನುಡಿತದ ಆ ಕಿವಿ ಸತ್ಯ ಕೇಳ್ತದ ಕೇಳ್ತದ ಇದಕ್ಕೆ ಇದಕ್ಕೆ ಎಷ್ಟು ಫರ್ಕ್ ಐತಿ ಆ ನಾಲ್ಕು ಬೇಳ ಬರೇ ಒಂದು ನಾಲ್ಕು ಬೇಳ ನಾಲ್ಕು ಬೇಳ ಹಾಳಾದ್ರೆ ಒಂದು ಗೇನಾ ಬರೇ ನಾಲ್ಕು ಬಳಿ ಇಟ್ಟೊಳಗ ಫರ್ಕ್ ಅದ ಹೌದೌದ್ರಿ ಗಂಡ ಹೆಣತಿಗೆ ಅಷ್ಟ ಫರ್ಕ್ ಅದ ಸುಳ್ಕ ಸತ್ಯಕ್ಕೆ ಎಟ್ಟ ಫರ್ಕ್ ಐತಿ ನೋಡು ಹಂಗ ಗಂಡ ಹೆಣತಿಗೆ ಇಷ್ಟ ಫರ್ಕ್ ಅದ ಹೌದೌದ್ರಿ ಮತ್ತಮ ಹೆಂಗ್ರಿ ಮೈ ಇದು ಒಲದ ಏನ ಪಗಾರ ಸುದ್ದಿಗೆ ಬಂದಿಗೊಂದ್ ಮಾತ್ ಹೇಳ್ತೀನಿ ಕೇಳು ಹೆಂಗ್ರಿ ನೀ ಪೊಲೀಸ್ ಅದಿ ಅಂದ್ರೆ ಸರಿ ಜೋಡಿ ಪೊಲೀಸ್ ಅದಕ್ಕಿ ಅದಾಳ ಅದಾಳು ನೀವೊಬ್ಬ ಪಿ ಎಸ್ ಐ ಅದಿ ಅಂದ್ರ ಸರಿ ಜೋಡಿ ಪಿ ಎಸ್ ಐ ಅದಕ್ಕಿ ಅದಾಳ ವಿಮಾನ ಚಾಲನೆ ಒಳಗ ನೀ ಕೆಲಸ ಮಾಡತಿ ಅಂದ್ರೆ ನಿನ್ನ ಅಪೋಸಿಟ್ ಹಾಕಿನೂ ಕೆಲಸ ಮಾಡಾಕಳ ಅದಾಳು ನೀ ಜಜ್ ಅದಿ ಅಂದ್ರ ನಿನ್ನ ಸಂಗಾಟ ಹಾಕಿನ ಜಜ್ ಅದಾಳ ಮನಿನಗ ನನಗ ಪಗಾರ್ ಹೆಂಗ ಕಮ್ಮಿ ಬೀಳ್ತೈತಿ

ಬುಸುಪಲಿ ನಿನಗೊಂದು ಗೊತ್ತಿಲ್ಲ ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗ ಹೇಳತಾನ ನನಗ ನಿನಗ ಏಳ ಪಟ್ಟದೊಳಗ ಕಮ್ಮಿ ಅದ ಏಳ ಪಟ್ಟ ನನಗಿ ಕಮ್ಮಿ ಅದಿ ನೀವ್ ಒಂಟು ಪಾಲದ ಎಂಟು ಪಾಲದಿ ಎಂಟು ಪಾಲ್ದಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ ಏಳ ಪಟ್ಟ ಹೆಣ್ಣಿಗೆ ಕಾಮಿದಾಗ ಒಂಟು ಪಟ್ಟ ಗಂಡಿಗೆ ಕಾಮಿ ಇರ್ತದ ಗಂಡಿಗೆ ಇರ್ತದ ನನಗ ನಿನಗ ಏಳ ಪಟ್ಟ ಕಮ್ಮಿ ಅದಿ ನನಗ ನೀ ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಏನ ಎಲ್ಲಿ ಹೋಗ್ಯಾನ ಮಗ ಯಾವ್ರಾಗ ದೊಡ್ಡವನಿ ಎಲ್ಲಿ ದೊಡ್ಡವ ನೀನು ಇಲ್ಲಿ ಆದ್ರೂ ಅಧ್ಯಾತ್ಮಿಕ ಕಮಿನ ಇಲ್ಲಿ ಆದ್ರೂ ಕಡಿಮೆನಾ ಅವಂಗೊಂದು ಭ್ರಮೆ ಆಗ್ಯದ್ರಿ ಹಂಗ ಅಂದ್ರೆ ಅವನ ಯಾಕೆ ಹೆಂಗ ವಯಸ್ಸಾಗ ನನಗ ಲಗ್ನದಾಗ ನನಗ ಇಪ್ಪತ್ತ್ ಒಂದ್ ಇಡ್ತಾರ ಈಕೆ ಹದಿನೆಂಟ ಇಡ್ತಾರು ಸಂಶಯ ಆಗೈತೆ ಈಕೆ ಮೂರ್ ವರ್ಷ ಕಮ್ಮಿ ಅದಾಡ್ರಿ ಲಗ್ನದಾಗಾದ್ರು ಸಹಿತ ಹೇಳ್ತಾನವ ಹಾ ಹಾ ಹೆಂಗ ನಿನಗ ತಿಳದ ಲಕ್ಷ್ಮಣ ನಿನಗ ಯಾಕ ಮೂರ್ ವರ್ಷ ಗಣಮಗ ದೊಡ್ಡವನು ಮಾಡಿ ಇಟ್ಟಾರು ಗಣಮಗಳಿಗೆ ಯಾಕ ಯಾಕೆ ಮೂರ್ ವರ್ಷ ಕಮ್ಮಿ ಇಟ್ಟಾರು ಯಾಕ ಯಾಕಪ್ಪ ಅಂದ್ರ ಈ ಅಧ್ಯಾತ್ಮಿಕವಂದ ಹೇಳ್ತದ ಏನ್ ಹೇಳ್ತದ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಡ್ ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಯಾವ ಕೈಯುವ ತಡದ ನಡಿಲೇ ತಿಳಿ ಮೂರ್ ವರ್ಷ ಇದನ್ನ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಹೌದ್ ಹೌದಾ ಅಂದ್ರುನು ಏನಾಗೇತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿ ಹಾಳಿ ಮನೆಗೆ ಬಂದಿಲ್ಲಿನ ಹಣಮಪ್ರಿಗೆ ಹೋಗ್ರೆ ಹಂಪರ್ಕೊಂಡು ಹೋಗ್ರಿ ನಮ್ ಗುಡಿ ಅಂತೇಳಿ ಎಷ್ಟು ಹಣಮಾಪು ಒದರ್ಲಾಕ ಹತ್ತ ಇವು ಬರೋವಲ್ಲು ಹಾಸಿಗೆ ತೊಗೊಂದಿ ಕಡೆ ಹಾಸಿಗೆ ತೊಗೊಂಡು ಬರೋವಲ್ಲು ಆ ಮತ್ತ ಜರ್ ಕರ್ತು ಸುಮ್ಮಂದ ವಿಚಾರ ಮಾಡುನು ಹೆಂಗ ಅವ್ಂಗು ಇಪ್ಪತ್ತು ಒಂದ ಹಾ ನನಗೂ ಇಪ್ಪತ್ತು ಒಂದ ಏನಾಗ್ತದ ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮೆ ಆ ಹ್ಯಾಂಗಾ ಇವ್ವ ತಮ್ಮ ಹ್ಯಾಂಗ್ರೀ ನನಗೂ ಇಪ್ಪತ್ತು ಒಂದ ಇವ್ಗು ಇಪ್ಪತ್ತೊಂದು ಇಟ್ಟು ಲಗ್ನ ಮಾಡಿದ್ರನ ಆ ಮುಂದಿನ ಮಳಕಾಲ ಪಾಟಿ ಹಿಂದು ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ಹ್ಮ್ ಇತ್ಕ ಒಡ್ಯಾಲತ್ತಾನ ಇವ್ ಬರ್ತಿದ್ದ ಐಲಿ ಬರ್ತಾನು ನೋಡಿಲಿ ಬರ್ತಾನೆ ಯಾವ ಇದ ಒಂದು ಉತ್ತರ ಕಟ್ಟಿದ್ವು ಹೆಣ್ಣಿಗೆ ಗಂಡಿಗೆ ಎಟ್ ಅಂತ ಅಕ್ಕ ಕರೆಕ್ಟ್ ಉತ್ತರ ಕೊಟ್ಟವ್ ಅಣ್ಣ ಉತ್ತರ ತಪ್ಪತಿ ಅವ್ರ ಅಕ್ಕ ಕೊಡ್ಬೇಕು ಅಕ್ಕನ ಸ್ವೀಕಾರ ಮಾಡ್ಬೇಕು ಅವ್ ಎಲ್ಲಾರ ಹೆಂಗ ತಗೊಂಡೋಗ ಎಲ್ಲಾರ ಮುಂದೆ ತಂದು ಕೊಡ್ಬೇಕು ನನಗೆ ಅಂದ್ರೆ ತಗೊಳಕಿನ ಸಂಧ್ಯಾಗ ತಗೊಳಕಿ ನಾಲ್ಪ ನಾನು ತಗದ ಮಂದ್ಯಾಗ ಉತ್ತರ ಕಡಾಕ ಮಂದ್ಯಾಗ ಕೈಯಾಗ ಬರ್ಬೇಕು

ಶಾಸ್ತಿಯೇವಾರ ಚಲ ತಾರಾಮಿ ವಾ ದಾರ ನಿನ್ನ ದೇವರಿ ದರ ನಿನ್ನ

ಗಂಡಾಳ ಬಂದ್ರಿ ಏ ಇವ್ರು ಮಾಡ್ತಾರಲ್ಲ ಮಾಡ್ಲಾತ್ಯಾರಲ್ಲ ಅಲ್ಲೇ ಮನ್ಯಾಗ ಹಂಗಿಲ್ಲ ಉತ್ತಮಾ ಆಹಾ ಏನ್ ಹೇಳ್ಲಾತ್ಯಾರು ಕವಿಗೊಳ ಏನ್ ಹೇಳತ್ತಾರು ಇವ್ರು ಹೇಳ್ರು ಗಂಡ ಹಾಡವ್ರು ದೇವ್ರು ಅಂತ ಹೇಳಿ ಹಾ ಹೇಳತಾರು ತಮ್ಮ ದೇವ್ರು ಇದ್ದ ಮಾತು ಖರಿ ಆದ್ರೆ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ ಆಹಾ ಹ್ಯಾಂಗ ಹ್ಯಾಂಗ್ರೀ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿ ಒಳಗ ತೊಳದ ಪೂಜಾ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವರಾತು ದೇವ್ರ ಆಗ್ತದ ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ಹೌದೌದ್ರಿ ಮನಿಯೊಳಗ ತಂದು ಇಟ್ಟ ಪೂಜಾ ಮಾಡಿದ್ರ ದೇವರಾತು ದೇವ್ರ ಆಗ್ತದ ಅದ ಕಲ್ಲ ಅಡವ್ಯಾಗ ಹೋಗದಿ ಅಂದ್ರೆ ದನಗಳ ಕಾಯುವಂತ ಹುಡುಗರು ಕೈಯ ಕಾಡುಗಲ್ಲಾಗತ್ತದ ಆಗ್ತದ ಅದ ಕಲ್ಲು ತಂದ ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾಗ್ತದ ಎಲ್ಲೈತಿ ದೇವ್ರೈತಿ ನಿಮ್ಮ ದೇವ್ರ ಎಲ್ಲಿ ಬೇಕಲಾ ದೇವ್ರ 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 ಅದನ್ರಿ ಎದ್ರಾಗುವ ತೋರ್ಸೋನ್ ಇಲ್ಲಿ ಅದ ನನ್ನ ಪರಮಾತ್ಮ ಅಂತ ಹೇಳಿ ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೆ ತೋರ್ಸಲಾಕ್ ಬಂದಿಲ್ಲ ಮತ್ತ ಅದ್ನು ತೋರ್ಸಲಾಕ ನನಗ ಬಂದದ ಹೌದೌದ್ರಿ ಹೆಂಗ ಜೀವಾತ್ಮನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಹೌದ್ರಿ ಜೀವಾತ್ಮನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಈ ಜೀವಾತ್ಮನ ತೋರಿಸ್ಕೊಡ್ಬೇಕಾದ್ರ ನನ್ನ ಶರೀರ ಅನ್ನುವಂತ ಗುಡಿ ಇದ್ದಾಗನಾಳಗ ದೇವ್ರ ಮೆಟ್ಟದ ಶರೀರ ಅನ್ನುವಂತ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರುದು ಯಾವಲ್ಲಿ ಐತದ್ದು ಬೇಕಲಾ ಇದ್ರ ದಗದ ಹೆಂಗ ಆಗ್ತತಿ ಗೊತ್ತೇನ ಅಗಸಿ ಮುಂದಿನ ಬೋರ್ಗಲ್ ಆಗ್ತದ ಇದ್ರ ದೇವ್ರ ಜರ್ಕರ ಗುಡಿ ಇರ್ಲಿಕ್ಕಂದ್ರ ಹಂಗ್ರೀ ನಾಯಿ ಹುಚ್ಚಿನೂ ಹೋಯ್ತಾವ ಹೊಳ್ಳಿ ಅದನ್ನ ಪೂಜೆನೂ ಮಾಡ್ತಾರೆ ಮತ್ತು ಹಂಗೆ ಗುಡಿ ಬೇಕು ಮತ್ತು ದೇವ್ರ ದೊಡ್ಡ ಮಂದಿ ಹೇಳ್ತಾನೋ ಏ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ತಾಕತ್ತು ತನಗ ನೀಗಂಗಿಲ್ಲವೊ ಅದಕ್ಕೆ ಹಂಗ ಹೆಂಗಪ್ಪ ಅಂದ್ರೆ ಈಗ ದೇವ್ರ ಯಾರೇ ಒಬ್ರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬ್ಕೊಂಡು ಈ ದೇವ್ರ ಮೈ ಮೇಲೆ ಸುರಿವಿ ಇದನ್ನ ಝಳಕ ಮಾಡಿ ಇದನ್ನ ತೊಳೆದು ಒಂದು ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕುಂಡ್ರು ದೇವ್ರ ತನ್ನ ಜಳಕ ತನಗ ಕಬ್ರಿಲೋ ಮಂದಿನೇನ ಸುದ್ದಿಗಾಸ್ತತಿವ ಕಣದಾಳ ದೇವ್ರಾ ಎಲ್ಲಿ ಹಾದೇವ ನನ್ನ ತಂಗ್ಳ ತುಕುಡಿ ಅಲ್ಲ ಎಲ್ಲೇವ್ರ ದೇವರ ದೊಡ್ಡವಲ್ಲ ದೇವರನ್ನ ಕಲ್ಲಿನೊಳಗಾದ್ರು ಉತ್ಪತ್ತಿ ಮಾಡು ಭಕ್ತರು ದೊಡ್ಡವ್ರದಾರ ಜಗತ್ತಿನೊಳಗ